ನಿಂತಾರ ಹೆಂಗೆ ನೋಡ್ರಿ ಇಬ್ರು, ನಿಂತಾರ ಹೆಂಗೆ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಇಬ್ರು ಸಾಬ್ರದು ವಿಡಿಯೋ ಮಾಡಕ್ ಬಂದೀವಿ ನೋಡ್ರಿ ನಾವು. ಈ ಕರ್ನಾಟಕ ರಾಜ್ಯೋತ್ಸವ ಅದಲ್ರಿ, ಅದಕ್ಕೋಸ್ಕರ ವಿಡಿಯೋ ನಡ್ದಾವ ನೋಡ್ರಿ ಈಗ. ವಾಹ್, ಏನ್ ಪೋಸ್ ರೀ, ಟೈಟಾನಿಕ್ ಪೋಸ್ ಕೊಡ್ಲಕತ್ತಾರ ಇಬ್ರು. ನೋಡ್ರಿ, ಸಾಬರ್ ಇಬ್ರು ಕಚೋರಿ ತಿಲ್ಲತ್ತಾರ. ತಗೋರಿ, ಅಲ್ಲಿ ತಗೋರಿ, ಉಧರ್ ಖಡೆ ಹೋ ಜಾओ. ಇವು ನೋಡ್ರಿ ಎಷ್ಟು ಚಂದ ಅದ ಈಗ. ಇದನ್ನು ಚಂದ ಅದ ಇಲ್ರಿ. ಹನುಮಂತಣ್ಣ ಹಿಂಗ್ ಕಟ್ ಮಾಡ್ತಾರ ನೋಡಿ ಮುಲಂಗಿ ಪಲ್ಯ ಎಲ್ಲ ಹಿಂಗೆ ಕಟ್ ಮಾಡ್ತಾರ ಈಗ. ಮಿರ್ಚಿ ಫ್ರೈ. ಎಲ್ರಿಗೂ ನಮಸ್ಕಾರ, welcome to Ambika Santosh kutumba blog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮ್ಮ ಅಂತ ಈಗ ನಾ ಬ್ಲಾಗ್ ಮಾಡಿ ಸ್ಟಾರ್ಟ್ ಮಾಡತ್ತೀನಿ ರೀ ಸಂಜೆ ನಿಂತೆ. ಇದು ಎಷ್ಟು ಆಗ್ತದ ರಾತ್ರಿ ಮನ್ಕೋತಾನ ಅಷ್ಟಿಗೆ ನಾನು ಎಂಡ್ ಮಾಡ್ಬೇಕತ್ತಿತ್ತ ನೋಡ್ಲಕತ್ತೀನಿ ರೀ. ತೋ ಎಲ್ಲಿಗೆ ಹೊಂಟೇವಿ ಈಗ ನಾವು?
ಮಾಲ್ ಹೊಂಟಿ, mall, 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 mall.
Market ಸೊ ಬರ್ರಿ ಈಗ ಮಾರ್ಕೆಟ್ಗೆ ಹೋಗೋಣ.
ಇಲ್ಲ, ಮಾಲ್, ಮಾಲ್ ಹೊಂಟಿವಿ.
ನಮ್ಮ ಮಿಕ್ಕುಂದ್ರೆ ಇವೇ ಸೋಂಗೆ ಮುಗಿಯಲ್ಲ ನೋಡ್ರಿ ಒಟ್ಟ. ಈಗ ನಾವು ಹೊಂಟಿವಿ ಮಾರ್ಕೆಟ್. ಅಂಕಲ್, इधर से निकाल लो. आ इधर से नजदीक पहुंच जाएंगे ना. ಯಾಕಡೆಯಿಂದ ಕರ್ಕೊಂಡು ಹೋಗ್ತಾನೆ ನೋಡಮ್ ಬರ್ರಿ ಅಂಕಲ್. ನೋಡ್ರಿ, ಇಬ್ರು ಸಾಬರ್ ಕಚೋರಿ ತಿಲ್ಲತ್ತಾರ. ಮಸ್ತ್ ಅನ್ನತ್ತ ಕಚೋರಿ ಮಾಡ್ಯಾರ ನೋಡ್ರಿ ಇಲ್ಲಿಗ. ಇಲ್ಲಿ ನೋಡಿ, ಫುಲ್ ಮಾರ್ಕೆಟ್. ಅದು ಏನಿತ್ತು ಹೇಳಿ ಹೇಳಿ. ಅಲ್ಲಿ ನೋಡ್ರಿ, ಡ್ರೆಸ್ ಎಷ್ಟು ಚಂದ ಅವ ನೋಡ್ರಾಗ. ಮಾರ್ಕೆಟ್ದಾಗ ಇದು ಎಷ್ಟು ರಶ್ ಅದ ನೋಡ್ರಿ ಈಗ. ಮಿಕು ನಡಿ. ಹುಡುಗಿಯರ ಬಟ್ಟಿ ಎಷ್ಟು ಚಂದ ಚಂದ ಅವ ನೋಡ್ರಿ. ಬರೀ ಹುಡುಗಿಯರ್ದೇ ನೋಡ್ಲೆ. ನೋಡ್ರಿ, ನನ್ನ ಕೈ ಹಿಡ್ಕೊಂಡು ಹೋಯ್ಲತ್ತಾರ ನೋಡ್ರಿ ಈಗ.
ನಾನು ಅಲ್ಲಿ ಏನೋ ಅದಲ್ಲ, ಹೋಗಿ ನೋಡ್ ಬರಂಬ.
ಏನ್ ಪಾಪ ಮಾಡಿ ನಂದ್ಯಾ?
ಇಲ್ಲ.
ಚಿಕ್ಕು ಹೆಂಗ್
ಏನನ ಇಷ್ಟ್ ರೊಕ್ಕ ಖರ್ಚು ಮಾಡಿ.
ಏನಂತಾರ ಪಪ್ಪ ರೊಕ್ಕ ಖರ್ಚು ಮಾಡಿ, ಅದಕ್ಕೆ ನಮ್ಮ ಮನೆಗಿಂದ ಹೊರಗೆ ಬರಲ್ಲ. ನಮ್ಮ ಮನೆಗಿಂದ ಹೊರಗೆ ಬಂದ್ರೆ ಇದೇ ಪರಿಸ್ಥಿತಿ ಅದ ಅಂತೆ. ನೋಡ್ರಿ, ನಮ್ಮ ಚಿಕ್ಕಣ್ಣ ಸಾಮಾನ್ ತೋಲತ್ತಾನ. ಅವ್ರ ಮ್ಯಾಮ್ದು ಬರ್ಡೇ ಅದ ಅಂತ ಆಕಿ ಫ್ರ್ಯಾಂಕ್ ಮಾಡ್ತಾನಂತ, ಏನ್ ಮಾಡ್ತಾನಂತ ಗೊತ್ತಿಲ್ಲ ಈಗ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಟಮಾಟೊ ತಗೊತಾಳ.
ಅದೆಲ್ಲ ಟಮಾಟ ಸಸ್ತಾ ಆಗ್ಯಾವ ಈಗ, 40 ರೂಪಾಯಿ ಕೆಜಿ, 40, ಇವು 30.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮೂಲಂಗಿ.
ನೋಡ್ರಿ, ನಾ ಈಗ ಇಲ್ಲಿ ಪಾಲಕ್ ಕಟ್ ಮಾಡಿಸ್ಲತ್ತೀನಿ, ಮುಲ್ಲಂಗಿನೂ ಕಟ್ ಮಾಡಿಸ್ಲತ್ತೀನಿ ನೋಡ್ರಿ ನಾ ಇಲ್ಲಿ ಈಗ ಇವ್ರ ಬಲ್ಲಿ. ನಿನಗೆ ಕಟ್ ಮಾಡಿಸ್ಲಿ ನಾನು ಈಗ. ನೋಡ್ರಿ, ಬದ್ನಿಕಾಯಿ ನೋಡ್ರಿ ಹೆಂಗವ ಈಗ. ಇಲ್ಲಿ ನೋಡ್ರಿ, ಹಿಂಗೆ ಕಟ್ ಮಾಡ್ತಾರ ನೋಡ್ರಿ ಮುಲ್ಲಂಗಿ. ಹಣಮಂತ್ ಕೇಳಕತ್ತದ ಅಕ್ಕ ಹ್ಯಾಂಗ್ ಕಟ್ ಮಾಡ್ತಾರ, ಸೇಮ್ ಐಸೆ.
ತಳಕ್ ತಳಕ್ ತಳಕ್. ನೋಡ್ರಿ, ರೆಗ್ಯುಲರ್ ಅಂಗಡಿಗೆ ಬರ್ತಿಲ್ಲ. ಅಂಗಡಿ ಅಂದ್ರ ಸ್ಟಾಲ್, ಸ್ಟಾಲ್, ಹಾ ಸ್ಟಾಲ್ ಅಲ್ಲ ಬಂದ ನೋಡ್ರಿ.
ನೋಡ್ರಿ ಕೊತ್ತಂಬರಿ ಎಷ್ಟೊಂದು ಕಾಣಿಸ್ಲತ್ತದ. ನಿಂಬಿಕ ನೋಡಿ ಹೆಂಗಾಗ್ಯಾವೆಲ್ಲ, ಡಾಗ ಡಾಗ ಬಿದ್ದಾವ. ನಮ್ಮ ಕಡೆಗೆ ಜಾಸ್ತಿ ಯಾರು ತಗೋಲೆ ಇಂಥವು.
ನೋಡ್ರಿ, ಈಗ ನಾ ಇದ ಜ್ಯೂಸ್ ಮಾಡಿ ಕುಡಿತೀನಿ. ಇಲ್ಲ ಮಮ್ಮಿ, ಈಗ ಎಲ್ಲ ನೋಡಿ, ಪಲ್ಯ ತಿನ್ನಲ್ಲ, ಚಂದ ಅನ್ಸಲ್ಲ ನೋಡ್ರಿ. ಯಾರಿಗೂ ಚಂದ ಅನ್ಸಲ್ಲ ಮನ್ಯಾಗಿದ್ದು. ಮಮ್ಮಿ ಮತ್ತು ಪಪ್ಪಾಗೆ ಚಂದ ಅನಿಸ್ತದ.
ಹೌದು, ಮಾರಿ ನೋಡ್ರಿ ಒಂದು ತೋರ್ಸು. ಇವ ನೋಡ್ರಿ, ಇವ ಒಂದು ಬುಟ್ಟಿ ತಗೊಂಡೀನಿ ಯಾಕೆ ತಗೊಂಡಿನ ನಾನು ಮನೆಗೆ ಹೋಗಿ ಹೇಳ್ತೀನಿ. ಮತ್ತು ಇವಿಷ್ಟು ತರಕಾರಿ ತೊಗೊಂಡು ಈಗ ಮನೆಗೆ ಹೊಂಟೀವಿ ನೋಡ್ರಿ ನಮ್ಮ ಮೂರು ಜನ. ಇಲ್ಲಿ ನೋಡ್ರಿ, ಈಗ ನಾ ಮಿಕ್ಕು ಇಬ್ರು ಕಲ್ತ್ ಕೇಸಿಂದ ಸಾಮಾನು ತೊಗೊಂಡು ಮನೆಗೆ ಹೋಗ್ಲಕತ್ತೀವಿ. ಟಬ್ ತೊಗೊಂಡೆವು, ತರಕಾರಿ ತೊಗೊಂಡೆವು. ಇನ್ನು ಈಗ ಅಲ್ಲಿ ಅಂಕಲ್ ಬಲ್, ಫ್ರೂಟ್ಸ್ ಅಂಕಲ್ ಬಲಕಿ ಸೀತಾಫಳ ತೊಗೊಂಡೆವು. 120 ರೂಪಾಯಿ ಕೆಜಿ ಅಂತ್ರಿ ಸೀತಾಫಳ ಹಣ್ಣು ರೀ. ನಾವು ತೊಗೊಂಡೇವು ಒಂದು ಅರ್ಧ ಕೆಜಿ. ಅರ್ಧ ಕೆಜಿ ಹೆಂಗೋ ಒಂದು ಕಲ್ಲಿ ಸನ್ನಿನೇ ತೊಗೊಂಡಿವಿ ನಾವು. ಇಲ್ಲ, ಮೂರು ಬಂದವು ದೊಡ್ಡ ದೊಡ್ಡ. ಇವತ್ತಿಟ್ಟು ಸತಾಸ್ಯಾರಿ ನನಗೆ ಇವ್ರಿಬ್ರು ಮಾರ್ಕೆಟ್ದಾಗ ರೀ. ಇಷ್ಟು ಸತಾಸ್ಯಾರ ಇವ್ರಿಬ್ರು ರೀ, ಭಯಂಕರ ಸತಾಸ್ಯಾರ ನೋಡ್ರಿ. ಈಗ ಏನೇನು ತೊಗೊಂಬಂದಿನಿ ಹೋಗಿ? ಹಾಂ.
ಮತ್ತು ಒಂದು ಟೇಪ್.
ದಿನದಾಗ್ಯದ ನೋಡಿ ಚಿಕ್ಕಿ ನಿಂದು ಬುಕ್ ಸ್ಟಾಲಿಗೆ ಹೋಗೋದು ದಿನ. ಇಬ್ರು ಕಲ್ತಿಗೆ ಸೀತಾಫಲ ತಿನ್ಲತ್ತಾರ ನೋಡ್ರಿಗ. ತಿನ್ತೀನಿ ನಾ ಲಿಸ್ಟ್ ಮಾಡತ್ತೀನಿ ರೀ ಕುತ್ತಿಗೆಸೇನ. ಇಲ್ಲಿ ನೋಡ್ರಿ ನಾ ಏನೇನು ಮಾಡೀನಿ ಈಗ. ಇದು ಬರೀ ಇವತ್ತಿನ ಲಿಸ್ಟ್ ಅದ ನೋಡ್ರಿ. ನಾ ಮನೆಗೆ ಬಂದ್ರೆ ತುರಂತ ಲಿಸ್ಟ್ ಮಾಡ್ತೀನಿ ರೀ. ಇದು ನಾ ಒಂದು 4-5 ದಿನದ ಖರ್ಚು ಮಾಡಿ ರೊಕ್ಕ ಅವ ರೀ ಫ್ರೆಂಡ್ಸ. ಹಿಂಗಾದ್ರೆ ಹ್ಯಾಂಗೆ ನಡಿಬೇಕು ರೀ ಹೇಳಿ ನೋಡಮ್ರಿ. ನಾ ತುರಂತ ಏನು ಭೀ ಖರ್ಚು ಮಾಡ್ತೀನಿ, ಫಟಾಫಟ್ ಬಂದು ಕೇಸಿಂದ್ರ ಅದು ಬರ್ದು ಕೇಸಿಂದ್ರ ನೋಡ್ತೀನಿ ನಾ ಎಷ್ಟು ಖರ್ಚು ಮಾಡಿ. ಇದು ಇವತ್ತಿಂದ ಅದ ನೋಡ್ರಿ, ನಂದು 1000 ರೂಪಾಯಿ ಬರೀ ತರಕಾರಿ ತಂದೀನಿ ರೀ ನಾ. ಮತ್ತು ಅದನ್ನ ಎಷ್ಟು ಇಷ್ಟೇ ಸಾಮಾನು, ಇದು ಬುಟ್ಟಿ, ಇದು ಹಣ್ಣು, ಇದ್ರಾಗ ಇದ್ದಿಷ್ಟು ಅಷ್ಟೇ ಸಾಮಾನು ನೋಡ್ರಿ. ಬರ್ದು ಬರ್ದು ಇಟ್ಟೀನಿ ರೀ. ಮತ್ತು ಇಷ್ಟದ ನೋಡ್ರಿ. ತರಕಾರಿ ಎಲ್ಲ ಭಾಳ ಫಿರೆ ಆಗ್ಯಾವ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಫಿರೆ ಆಗ್ಯಾವ್ರಿ ಎಲ್ಲ. ಬಟ್ ಉಣ್ಬೇಕಲ್ರಿ, ಇಲ್ಲಾಂದ್ರೆ ನಡೆಯಂಗಿಲ್ಲ. ಮಟನೇ 800 ರೂಪಾಯಿ ಕೆಜಿ ಅದ ರೀ. ತೋ ತರಕಾರಿ ಆಬ್ವಿಯಸ್ಲಿ ಇಷ್ಟಕ್ಕೆ ರೇಟ್ 1000 ರೂಪಾಯಿದಾಗ ಬರಾಬರಿ ಅದ, ಓಕೆ ಅದ, ಹೌದು.
पता था मुझे तो कम वाला देगा मुझे।
ಇದು 18, ಇದು ಸೀತಾಫಲ ಹಣ್ಣಿನ ಕೊಟ್ಟೀನಿ ರೀ. ಅವ ಆ್ಯಕ್ಚುಲ್ದಾಗ ನಂಗೆ 120 ರೂಪಾಯಿ ಕೆಜಿ ಅಂತಂದು, ಅದು ಜಾಸ್ತಿ ಆಗ್ಯಾವ ಮೂರು. ಅದೆಲ್ಲ ಸರಿಯಾಗವ ರೀ ಹಣ್ಣೀಗ, ಏಕ್ದಮ್ ದೊಡ್ಡ ದೊಡ್ಡ ಅವ ರೀ ಈಗ, ಚಂದವ ರೀ. ಇವು ಇನ್ನೂ ಹಣ್ಣಾಗಿಲ್ಲ, ಅದು ಹಣ್ಣದ ತಿಲ್ಲತ್ತಾರ ಅವರು ಇಬ್ರು. ಇದು ಮುಂಜಾನೆ ತಿನ್ನಲಕ್ಕ. ನೋಡಿ ಫ್ರೆಂಡ್ಸ್, ನಾವು ಹೋಗಿದ್ವಿ ಮಾರ್ಕೆಟಿಗೆ. ನಾನು ಏನೆಲ್ಲ ಸಾಮಾನು ತೊಗೊಂಬಂದೀನಿ ಅಂದ್ರೆ ನೋಡ್ರಿ, ಒಂದು ಟಬ್ ತಂದೀನಿ. ಯಾಕಂದ್ರೆ ನಂಗೆ ಡಾಕ್ಟರ್ ಅಂದಿರು ಗರಂ ನೀರು ಹಾಕೇಸಿನ ಅದ್ರೊಳಗೆ ಕಾಲಿಟ್ಟು ಕೇಸಿಂದ್ರ ಒಂದು ಟೈಪ್ ಥೆರಪಿ ಟೆಸ್ಟ್ಗಳು ಟೈಪ್ ಮಾಡ್ಬೇಕಂತ ಕೇಸಿನ, ಅದಕ್ಕೋಸ್ಕರ ಕಾಲಿಡ ಸಲ ತೊಗೊಂಬಂದೀನಿ ನೋಡ್ರಿ ನಾನು. ಆಮ್ಯಾಗೆಲ್ಲ ಚಂದ ತೊಗೊಂಡು ಮತ್ತು ಆಮ್ಯಾಗ ಮನೆ ಕೆಲ್ಸಕ್ಕೆ ಯೂಸ್ ಆಗ್ತದ. ಸೀತಾಫಲ ತೊಗೊಂಡು ಬಂದಿದ್ರಿ ಮೂರು, ಅದ್ರಾಗ ಒಂದು ತಿಂದ್ಬಿಟ್ರೆ ಇಬ್ರು ಸಾಬ್ರು, ಏನೋ ಒಂದು ಇಟ್ಟಾರ ನೋಡ್ರಿ. ಎಕ್ದಮ್ ನಾನ್ ಸ್ಟಾಪ್, ಎಕ್ದಮ್ ಜಲ್ದಿ ಜಲ್ದಿ ತೋರಿಸ್ಲತ್ತೀನಿ ನಿಮಗೆ ಸಾಮಾನುಗಳು. ಭಾಳ ರಶ್ ಇತ್ತು ರೀ ಅಲ್ಲಿ, ಜಗ್ಗಿ ರಶ್ ಇತ್ತು ಇಲ್ಲಮ್ಮ? ನೋಡ್ರಿ, ಎರಡು ಡಾಲ್ ತೊಗೊಂಬಂದದ್ರಿ. ಒಂದು ಇದು ಒಬ್ರಿಗೆ ಕೊಡೋದದ ರೀ, ನಮ್ಮ ಫ್ರೆಂಡಿಗೆ ಬೇಬಿ ಆಗ್ಯದ. ಇದು ಅಂದ್ರೆ ನಾಳೆಗೆ ಮುಕ್ತಿನ ಬರ್ಡೇ ಅದ. ಸೊ ಚಿಕ್ಕಣ ಮಿಕ್ಕಣ ಕಲ್ತಿಗೆಸಿಂದ್ರ ಇದು ಕೊಡ್ತೀನಿ ಅಂತಂದ್ರೆ, ಸೊ ಅವ್ರಿಬ್ಬರಿಗೋಸ್ಕರ ಇದು ತೊಗೊಂಡಿ ನೋಡ್ರಿ ನಾನು. ಅಂದ್ರೆ ಮುಕ್ತಿಗೋಸ್ಕರ ತೊಗೊಂಡದ್ರಿ. ಯವ್ವ, ನಾನೇ ಅನ್ಸದ್ರಿ ಈಗ ಇದಕ್ಕೆ ನೋಡಿ ಕೇಸಿನ. ಇದು ಚಿಕ್ಕಿ ತಗೊಂಡ ನೋಡಕ್ಕಿ ಫ್ರ್ಯಾಂಕ್ ಮಾಡ್ಬೇಕಿ ಅಂಜಸ್ಬೇಕಂತ ಕೇಸಿನ ಸಡನ್ ಆಗಿ ನೋಡಿ ನಾನೇ ಅಂಜದ್ರಿ.
Prank ಇಲ್ಲ ಫ್ರ್ಯಾಂಕ್ ಇಲ್ಲ, ಪ್ರ್ಯಾಂಕ್.
ಫ್ರ್ಯಾಂಕೋ ಫ್ರ್ಯಾಂಕೋ ಯಾವ್ದೋ ಒಂದು ಗ್ರ್ಯಾಂಕ್. ಇದು ಖರೇನು ನಾ ಅನ್ಸುತ್ತೆ ಗೊತ್ತದ ಅದಕ್ಕೆ ನೋಡಿ ಪಟ್ ಅಂತ. ನನಗೆ ಅಂಜಿಕೆ ಬಂತು ನಾನೇ ಕೊಡ್ತೀನಿ.
ಹುಡುಗಿಯವರ ಅಲ್ಲಿ ಅಂಜುತ್ತಾರೆ, ಅದಕ್ಕೆ ಅಣ್ಣ ತಂದನ.
ಹೌದಾ? ನೋಡ್ರಿ, ಒಂದು ಕಂಚಿ ತೊಗೊಂಡೇನ್ರಿ, ನಮ್ಮ ಮನೆಗೆ ಬೇಕಾಗಿತ್ತು. ಮತ್ತಂದ್ರೆ ನಂಗೆ ಡ್ಯೂಟಿ ಸಲುವಾಗಿ ರಬ್ಬರ್ಗಳು ತೊಗೊಂಡಿ ನೋಡಿ. ಸಣ್ಣ ಸಣ್ಣ ರಬ್ಬರ್ಗಳು ಇರ್ತಾವಲ್ರಿ. ಇದು ತೆಗಿಲಿಕ್ಕೆ ಬರಲಾಗ್ಯದಲ್ಲ ಚಿಕ್ಕ. ಬತ್ ಬತ್. ಇವು ಸಣ್ಣ ಸಣ್ಣ ಬ್ಲ್ಯಾಕ್ ಬ್ಲ್ಯಾಕ್ ಇರ್ತಾವಲ್ರಿ, ಇವು ತೊಗೊಂಡೇನ್ರಿ. ಐ ಮತ್ತಂದ್ರೆ ಒಂದು ಕಾಜಲ್ ತೊಗೊಂಡೀನಿ, ನಮ್ಮಲ್ಲಿ ಇದು ಕಾಜಲ್ ಇದ್ದಿದ್ದಿಲ್ಲ. ಮತ್ತಂದ್ರೆ ನನ್ನ ಮೊನ್ನೆ ನಂದು ಹೈಲೈಟರ್ ಕಲರ್ ಕ್ಯಾರೆಕ್ಟರ್ ಅಲ್ಲಿ ಯಾರೋ ಕೊಳು ಮಾಡ್ಕೊಂಡ್ಬಿಟ್ರಿ ಕ್ಲಾಸ್ನಾಗ, ಯಾರು ಮಾಡ್ಕೊಂಡ್ರೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಒಂದು ಇದು ತೊಗೊಂಡಿನಿ ನೋಡ್ರಿ, ಹೈಲೈಟರ್ ತೊಗೊಂಡಿನಿ, ಕಲರ್ ಕ್ಯಾರೆಕ್ಟರ್ ತೊಗೋಬೇಕು. ಅವೆಲ್ಲ ಸಾಮಾನು ಒತ್ತಟ್ಟೆ ತೊಗೋಬೇಕಂತ ಬಿಡ್ತೀನಿ. ಮತ್ತಂದ್ರೆ ಇವು ಪಿನ್ಸ್ ತೊಗೊಂಡಿನಿ ನಾನು. ಇವು ಸಣ್ಣ ಸಣ್ಣ ನನಗೆ ಈಗ ಹೇರ್ ಸ್ಟೈಲ್ ಸಲುವಾಗಿ ಬೇಕಲ್ರಿ ಅದು. ಮತ್ತಂದ್ರೆ ಈಗ ಇದು ತೊಗೊಂಡೀನಿ ರೀ. ನನಗೆ ಆಗ್ತದ ಹೇರ್ ಸ್ಟೈಲ್ ಮಾಡಕ್ಕೂ ಆಗ್ತದ, ಎಲ್ಲ 2 ಇನ್ 1 ಕೆಲಸಗಳು. ಮತ್ತು ಈ ಟೈಪ್ ನನ್ನ ಮೇಲೆ ಒಂದು ಕ್ಲಚರ್ ಇತ್ತು ರೀ, ಅದು ಭಾಳ ದಿನ ಆಯ್ತದ, ಎಲ್ಲ ಮುರ್ದು ಹೋಗಿತ್ತು. ಇನ್ನೊಂದು ಕ್ಲಚರ್ ತೊಗೊಂಡೀನಿ ರೀ ನಾನು. ಪ್ಲಸ್ ಇದು ಬಾಡಿ ಕ್ರೀಮ್ ತೊಗೊಂಡೀನಿ ನಾನು, ಮಾಯ್ಶ್ಚರೈಸರ್, ಇದೊಂದು ಜೆಲ್. ಮತ್ತು ಇದನ್ನು ಒಂದು ಟೈಪ್ ಕಲರ್ ಕ್ಯಾರೆಕ್ಟರ್ ಟೈಪ್ ಇದು ಕನ್ಸೀಲರ್. ಕನ್ಸೀಲರ್ ತೊಗೊಂಡಿನಿ ನೋಡ್ರಿ ನಾನು 2 ಟೈಪ್ಸ್ದು. ಮತ್ತು ತರಕಾರಿಗಳು ತೊಗೊಂಡಿನಿ ನೋಡ್ರಿ. ಈಗ ಒಂದು ಸೂಡು ಇದು ತೊಗೊಂಡಿನಿ, ಮೆಂತಿ ಪಲ್ಯ, ಚೌಳಿಕಾಯಿ ತೊಗೊಂಡಿನಿ ನೋಡ್ರಿ ನಾನು. ಅಣ್ಣ ಸ್ವಲ್ಪ ಮುಂದ್ಕೊಂಡ್ ಬಾರು. ಮತ್ತು ನೋಡ್ರಿ ಈಗ ಇದು ಏನಂತಾರೆ ಗೋಬಿ, ಗೋಬಿ ತೊಗೊಂಡೇನ್ರಿ.
ಗೋಬಿ ಲೇಲೋ.
ಮತ್ತಂದ್ರೆ ಕೈಗೆ ಬರಲ್ಲ ಆಗ್ಯಾವ್ರಿ ಜಲ್ದಿ ಜಲ್ದಿ. ಈಗ ರೀ ಹಾಗಲಕಾಯಿ, ಮೆಣಸಿಕಾಯಿ, ಕೊತ್ತಂಬರಿ, ಯಾಕಂದ್ರೆ ಧನಿಯಾ ಪುದೀನ ಚಟ್ನಿನೂ ಮಾಡೋದದ ರೀ, ಅದಕ್ಕೋಸ್ಕರ ತೊಗೊಂಡೇನ್ರಿ ನಾನು. ಮತ್ತಂದ್ರೆ ಪುದೀನ, ಯಪ್ಪ ಪಾಲಕ್, ಪಾಲಕ್ ಪನ್ನೀರ್ ಭೀ ಮಾಡ್ಬೋದು, ಪಾಲಕ್ ಪರೋಟ ಮಾಡ್ಬೋದು, ಪಾಲಕ್ ಭೀ ಪಲ್ಯ ಮಾಡ್ಕೋಬೋದು, ಹೆಂಗೆ ಬೇಕಾ ಹಿಂಗೆ ಮಾಡ್ಕೋಬೋದು, ಹೌದಲ್ರಿ? ಆರೋಗ್ಯಕ್ಕೆ ಒಳ್ಳೇದು, ಹೌದಲ್? ಮತ್ತಂದ್ರೆ ನೋಡ್ರಿ ಟಮಟ್ಯ, ಮತ್ತಂದ್ರೆ ಮೂಲಂಗಿ, ಮೂಲಂಗಿ ಅಲ್ಲೇ ಕಟ್ ಮಾಡಿಸ್ಕೊಂಡೇ ಬಂದೀನಿ ನೋಡ್ರಿ. 1 kg ತೊಗೊಂಡೀನಿ. ಈಗ ಏನು ಮಾಡ್ತೀನಿ, ಇದ್ರದ್ದು ಪಲ್ಯ ಮಾಡ್ತೀನಿ. ಸರ ಸರ ಇದ್ರದ್ದು ಪಲ್ಯ ಮಾಡತ್ತೀನಿ. ಈಗ ಇದು ಇಷ್ಟು ಸಾಮಾನು ತೊಗೊಂಡೀವ್ರಿ. ಇಬ್ರು ಸಾಬರ್ ಕಚೋರಿ ತಿಂದಾರ, ಮತ್ತು ನಾವು ಹೋಗಿವಿ ಬಂದೀವಿ ನೋಡ್ರಿ. ಇಷ್ಟೇ, ಮತ್ತೇನಿಲ್ಲ, ಇಷ್ಟೇ ಸಾಮಾನು ತೊಗೊಂಡಿವಿ ನೋಡ್ರಿ. ಲಿಸ್ಟ್ ನೋಡಿದ್ರೆ ನಾಳೆ ನೀವು ಹೆಂಗಿತ್ತು ಲಿಸ್ಟ್ ಅಂತ ಕೇಸಿನ. ರಿಕ್ಷಾಕ್ಕೆ ಹೋಲಾಗ ಬರಾಗ 30-30 ರೂಪಾಯಿ ಕೊಟ್ಟಿವ್ರಿ. ಆಯ್ತು, ಇಷ್ಟು ಸಾಮಾನು ತೊಗೊಂಡು ಮನೆಗೆ ಬಂದ್ಬಿಟ್ಟೇವೆ ನೋಡ್ರಿ ನಾವು. ಈಗ ಹೆಂಗೆ ಕಾಣಿಸ್ಲತ್ತಿ ಸಾಮಾನುಗಳು? ಚಂದವಲ್ರಿ?
ಮಮ್ಮಿಗೆ ಯಾವ್ದು ಗೊತ್ತಿಲ್ಲ, ಯಾವ್ದು ಪೇಸ್ಟ್ ಮಾಡತ್ತೆ ಮಮ್ಮಿ? ಯಾವ್ದು ಯಾವ್ದು ಪೇಸ್ಟ್ ಮಾಡ್ಲತ್ತಿ?
ಮೆಣ್ಸಿನ್ಕಾಯಿ ಮಾಡತ್ತಿ ನೋಡಪ್ಪ.
ಹ್ಞೂ.
ಬರೇ ಈಗ ಇವ್ ಭಾಂಡೆ ನೀರಾಗಿಂದ ಎತ್ತಾಗದಿ ಭಾಂಡೆ ತೊಳಿಬೇಕತ್ರಿ ನಾನು. ಅಷ್ಟಕ್ಕೆ ನಂಗೆ ಇಷ್ಟು ಚೀಲ ಹೊಂಟದ ನೋಡ್ರಿ ಫ್ರೆಂಡ್ಸ. ಇದು ಬರೀ ಮುಲ್ಲಂಗಿ ತೊಳ್ಕೊಂಡಿನಿ, ಭಾಂಡೆ ನೀರಾಗಿಂದ ತೆಗ್ದು ಇನ್ನ ತೊಳಿಬೇಕು, ತಿಕ್ಕಬೇಕ್ರಿ ನಾವು. ಹಿಂಗಾದ್ರೆ ನನ್ನ ಪರಿಸ್ಥಿತಿ ಹೆಂಗ್ರಿ ಹೇಳಿ ನೋಡಮ್ಮ.
ನೋಡಿ ಫ್ರೆಂಡ್ಸ್, ಈಗ ನಾ ಮೆಣ್ಸಿನ್ಕಾಯಿನೂ ಪೀಸ್ಕೊಂಡೀನಿ. ಈಗ ಸರ ಸರ ಏನು ಮಾಡ್ತೀನಿ ಅಂದ್ರೆ ಈಗ ಪಲ್ಯ ಮಾಡ್ಕೋತೀನಿ ನೋಡ್ರಿ. ಈಗ ಇಲ್ಲಿ ಎಣ್ಣೆನೂ ಗರಂ ಆಗ್ಬಿಟ್ಟದ. ಫಸ್ಟ್ ಕಡಾಯಿದಾಗೆ ಮಾಡ್ಬೇಕಂದ್ರಿ, ಬಟ್ ಈಗ ಮತ್ತೆ ಚಪಾತಿನೂ ಒತ್ತಾಟೆ ಮಾಡ್ಕೋಬೇಕಂತ ಕೇಸಿ ಅಂದ್ರೆ ನಾ ಏನು ಮಾಡಿದೆ, ಮತ್ತೆ ಇಂಡಕ್ಷನ್ ಮ್ಯಾಗೆ ತೊಗೊಂಡೀನಿ ನೋಡ್ರಿ. ಈಗ ಭಾರಿ ಚಂದ ಹತ್ತದ ಮುಲ್ಲಂಗಿ ಪಲ್ಯನು. ಇಷ್ಟು ಖಾರ ಸಾಕೆ ಏನು ಅಲ್ಲತ್ತೀನಿ, ಇನ್ನೊಂದು ಸ್ವಲ್ಪ ಹಾಕೋಲಿ. ನೋಡ್ರಿ ಫ್ರೆಂಡ್ಸ್, ಇದ್ರಾಗ ಈಗ ನಾ ಏನೇನು ಹಾಕ್ತೀನಿ ಅಂದ್ರೆ ನೋಡ್ರಿ, ಇದು ಜರ ಫ್ರೈ ಆಗೋಣ. ಇದೊಂದು ಸ್ವಲ್ಪ ಫ್ರೈ ಆಯ್ತಲ್ರಿ, ಇದ್ರಾಗ ನಾನು ಉಪ್ಪು, ಅರಿಶಿಣ ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಇದ್ರಾಗ ಧನಿಯಾ ಪೌಡ್ರ್ ಹಾಕ್ತೀನಿ ನೋಡ್ರಿ. ಆಮೇಲೆ ಇದ್ರಾಗ ಮೂಲಂಗಿ ಏನು ಕಟ್ ಮಾಡಿಸ್ಕೊಂಬಂದಿನಲ್ರಿ, ಚಂದನತ್ತ ನೋಡ್ರಿ, ಮೂರು ನೆಲ ತೊಳೆದು ಕೆಸ ಇಟ್ಟಿನಿ. ಇದ್ರಾಗ ಹಾಕಿ ಚಂದನತ್ತ ಪಲ್ಯ ಎಕ್ದಮ್ ಪರ್ಫೆಕ್ಟ್ ಆದ ಬಳಕ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಶೇಂಗಾದ ಹಿಂಡಿ ಹಾಕೋತೀನಿ ರೀ. ಈಗ ನೋಡ್ರಿ, ನಾ ಇದ್ರಾಗ ಸ್ವಲ್ಪ ಅರಿಶಿಣ ಹಾಕೊಂಡೀನಿ ಮತ್ತು ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು, ಮತ್ತಂದ್ರೆ ಇದ್ರಾಗ ಸ್ವಲ್ಪ ಸ್ವಲ್ಪ ಅಂದ್ರೆ ಧನಿಯಾ ಪೌಡ್ರ್ ಹಾಕೊಳತ್ತೀನಿ ನೋಡ್ರಿ ನಾನು. ಈಗ ನೋಡಿ, ಕಲರ್ ಎಷ್ಟು ಚಂದ ಚೇಂಜ್ ಐತೆ ನೋಡ್ರಿ ಈಗ. ಆಯ್ತು, ಇದ್ರಾಗ ಹಾಕಿ ಈಗ ಮಿಕ್ಸ್ ಮಾಡಿಬಿಡ್ತೀನಿ ಇಟ್ಟು. ಇದು ನೋಡಿದ್ರೆ ಇದು ತುಂಬ ಆಗ್ಯದ. ಈಗ ಸ್ಲೋ ಸ್ಲೋ ಮಾಡಿ ಏನು ಮಾಡೋದಕ್ಕೆ ತಿರ್ಗಿ ಸಾಂಬ್ರಿ ಇದಕ್ಕೆ ಹಿಂಗೆ ಮಾಡಿ ಮಾಡಿ.
ಮಮ್ಮಿಗೆ ಹಿಟ್ಟು ನಾದ್ಲತ್ತಾಳ.
ಆಯ್ತು, ಈಗ ಸರ ಸರ ಇದು ಹಿಟ್ಟು ನಾದದ ಐತ್ರಿ. ಈಗ ಇದಕ್ಕೆ ಸೈಡಿಗೆ ಎತ್ತಿಡ್ತೀನಿ. ಸರ ಸರ ಬಿಸಿಗೆ ಭಾಂಡೆ ತೊಳ್ಕೊತೀನಿ. ಸರಿ ಹಿಡಿ ಈಗ. ಇಲ್ಲಿ ನೋಡಿ, ಈಗ ಪಲ್ಯ ನೋಡಿ ಈಗ ಎಷ್ಟು ಚಂದ ಆಲತ್ತದ ಈಗ. ಇದ್ರ ಒಟ್ಟ ನೀರು ಹಾಕ್ಬಾರ್ದು, ಹಂಗೆ ಫ್ರೈ ಮಾಡ್ಬೇಕ್ರಿ ಇದು. ಭಾರಿ ಚಂದ ಆಗ್ತದ. ಎಷ್ಟು ತುಂಬಿದಿತ್ತಿಲ್ಲ ಇದು, ಈಗ ಇದ್ರಾಗ ನೀರು ಒಳಗ ತಾನೇ ಬೀಳತ್ತದ. ಈಗ ಇದಿಟ್ಟು ನೀರ್ನು ಅಣಸ್ಬೇಕು.
ಯಾಕಂದ್ರೆ ಇದು ಲೋಕಿದಾಗ್ಲ, ಸರಿ ಅಂದ್ರೆ ಇದು ಹಾ, ಮೂಲಂಗಿನಾಗ್ಲ ಆಲ್ರೆಡಿ ಎಲ್ಲ ಇವೆಲ್ಲ ನೀರು ಅಬ್ಸರ್ವ್ ಮಾಡಿರ್ತಲ್ಲ, ಸೊ ಇದು ಎಲ್ಲ ಸ್ಟೀಮ್ ಆಲತ್ತ ಒಳಗಿಂದು, ಸೊ ಎಲ್ಲ ಇವ್ರೆಲ್ಲ ವಾಟರ್ ಎಲ್ಲ ಇವ್ರು ರಿಲೀಸ್ ಮಾಡ್ಲತ್ತ.
ಮೂಲಂಗಿ. ಅಚ್ಚಾ, okay sir, okay, done sir. ಎಲ್ಲರಿಗೂ ಅರ್ಥ ಆಯ್ತು, ನನ್ಗೆ ಅರ್ಥ ಆಯ್ತು.
ಚೋಡ. ತಗೋ, ತಗೋ, ನಿನ್ ತಗೋ.
ನೋಡ್ರಿ, ಚಿಕ್ಕು ಮಿಕ್ಕು ಪಪ್ಪ ಚಿಕನ್ ರೋಲ್ ತೊಗೊಂಬಂದಾರ ಅವ್ರು, ಚಿಕನ್ ಶೋರ್ಮಾ, ಚಿಕನ್ ರೋಲ್. ತೋ ನೋಡ್ರಿ, ಈಗ ಇಬ್ರು ತಿಲ್ಲತ್ತಾರ. ಹೆಂಗದ ತಿಂದು ಹೇಳಿ.
ಫಸ್ಟ್ ನೀ ಬಾಟ್ನಿ.
ಇಲ್ಲ, ಇಲ್ಪ, ನಾ ತಿನ್ನಲ್ಲ. ನಾ ಹೇಳಿ ಅವ್ರು ಕೊಟ್ಟಿಗೆ ಸಿನ್ರ ಹೋಗ್ಬಿಟ್ಟಾರೆ. ಅವ್ರ ದೋಸ್ತ್ ಬಂದಾರಂತ್ರಿ ತೆಳಗ. ತೋ ಜಾಸ್ತಿ ಏನು ಹೇಳಪ್ಲಿಲ್ಲ. ಇಬ್ರು ಓದ್ಕೋತ ಕುಂತಿರು, ನಾನು ಚಪಾತಿ ಹಿಟ್ಟು ನಾದತ್ತಿದ್ದೆ. ಈಗ ತಿಂದಿಗೆ ಸರ ಕೆಲಸ ಮಾಡ್ಕೋತ ನಿಂಗೆ ಬರ್ಲಕ್ಕೆ ಇನ್ನೊಂದು ಅರ್ಧ ಗಂಟೆ ಆಗ್ತದಂತ. ಏನು? ಹಾಂ, ಚಲೋ, ನೀವು ತಿನ್ರಿ.
ಇಲ್ಲಿ ಇದು ಕುದ್ಲಿತ್ತದ ಪಲ್ಯ. ಇಲ್ಲಿ ಮಮ್ಮಿ ಅಂದ್ರು ಇದು ಮಾಡತ್ತ. ಏನು ಮಾಡತ್ತೆ ಮಮ್ಮಿ? ಫುಲ್ಗೆ, ಹಾಂ.
ಫುಲ್ಕೆ ಮಾಡ್ಲತ್ತೀನಿ ನೋಡಪ್ಪ. ಏಕ್ದಮ್ ಜಲ್ದಿ ಫುಲ್ಕೆ ಮಾಡೋದು ನಡ್ದದ. ನಿಮ್ದು ಇಬ್ರದ್ದು ಹೋಮ್ವರ್ಕ್ ಆತದ ಇವತ್ತು?
ಹ್ಞೂ.
ಹಾಂ?
ಹ್ಞೂ, ಆಗ್ಯದ.
ಆಗ್ಯದ?
ಹ್ಞೂ.
ನಾನು ನೋಡ್ರಿ ಈಗ ಪಲ್ಯ ಮಾಡ್ಕೋತಿ ಹಂಗೆ ಬಡ ಬಡನ ಏನು ಮಾಡಿದೆ ಅಂದ್ರೆ ಚಪಾತಿ ಹಿಟ್ಟು ನಾದ್ಕೊಂಡಿದ್ರಿ. ಮತ್ತಂದ್ರೆ ಬಡ ಬಡನ ಏನು ಅಲ್ಲಿ ನೋಡ್ಗ ಇಷ್ಟು ಭಾಂಡ ತೊಳೆದೇನು ನಾಗ.
ಹ್ಞೂ, ಇದು ಇಲ್ಲೇ ಅದ ನೋಡ್ರಿ.
ಇತ್ತು ಕ್ಲೀನಾಗಿ. ಈಗ ನಾ ಚಪಾತಿ ಮಾಡತ್ತನ, ಇಬ್ರು ಬಡ ಬಡ ಈಗ ಇಬ್ರು ಕೆಲಸ ಮಾಡ್ಕೊಂಡ್ಬಿಟ್ರು. ಓಕೆ.
ಹ್ಞೂ, ನಂದ್ರೆ ಆಗ್ಯದ.
ಬಂದ್ ಮಾಡ್ರಿ ಅಂದ ಇಬ್ರಿಗೆ. ನಾವು ನೋಡ್ರಿ ಈಗ ಊಟ ಮಾಡತ್ತೀವಿ. ಊಟದಾಗ ನೋಡ್ರಿ ಮಸ್ತ್ನತ್ತ ಮುಲ್ಲಂಗಿ ಪಲ್ಯ ಮಾಡ್ಕೊಂಡಿನಿ, ಮುಲ್ಲಂಗಿ ಫ್ರೈ, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ಸ್ವಲ್ಪ ಮಜ್ಜಿಗೆ ಸಾರು ಅದ ರೀ. ಮತ್ತಂದ್ರೆ ನೋಡ್ರಿ ಇನ್ನ ರೈಸ್ ಅದ. ಬರ್ರಿ ಈಗ ಊಟ ಮಾಡಾಮ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಊಟದು ಎಲ್ಲ ಐತಿ. ವಿಡಿಯೋ ಎಂಡ್ ಮಾಡತ್ತೀನಿ. ಫುಲ್ಲು ಸುಸ್ತಾಗ್ಬಿಟ್ಟದ ನೋಡ್ರಿ, ಯಾಕಂದ್ರೆ ಮಾರ್ಕೆಟ್ಗದು ಹೋಗ್ಯದಲ್ರಿ, ಫುಲ್ ಕಾಲದು ಎಲ್ಲ ಬ್ಯಾನಿ ಅಲ್ಲತ್ತಾವ. ಇದು ಭಾಳ ಸಣ್ಣದು ಬ್ಲಾಗ್ ಮಾಡೇನಿ. I hope ನಿಮ್ಮೆಲ್ಲರಿಗೆ ಇಷ್ಟ ಆಗಿರ್ಬೇಕಂತ ನನಗನ್ನಿಸ್ತದೆ. ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ಕೊಡ್ರಿ ಅಂತ ಹೇಳ್ಕೊತ, ದಮ್ ಬರ್ಲತ್ತದ್ರಿ ಯಾಕೋ ಏನೋ. ಕೊಡ್ರಿ ಅಂತ ವಿಶ್ವಾಸ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದುಕ್ಬಿಡಮಿ. 4 ದಿನ ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಒಂದು ಎರಡು ಕಣ್ಣು ಬ್ಯಾನಿ ಎಲ್ಲತ್ತಾವ.